ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದೆ ಅಂತ ಭಾವಿಸ್ತೀನಿ. ಇವತ್ತು ನಾನು ಒಂದು ಹಾವು ಮತ್ತು ಒಂದು ನಾಯಿ ಸ್ಟೋರಿಯಿಂದ ಬರ್ತಾಯಿದ್ದೀನಿ. ಸೊ ಇದು ಒಂದು ನಾಯಿ ಮನೆಗೆ ಸಾಕ್ಕೊಳ್ಳಿಕ್ಕೆ ಅಂತ ಪ್ರತಿಯೊಬ್ಬರು ಮನೆಗೊಂದು ನಾಯಿ ಇಟ್ಕೊಳ್ಳೇಬೇಕು. ನಾಯಿ ಇಟ್ಕೊಳ್ಳೋದ್ರಿಂದ ಬಹಳ ಉಪಯೋಗಗಳಿದೆ. ಕಳ್ಳರ ಕಾಟದಿಂದ, ಸ್ಟ್ರೇಂಜರ್ಸಿಂದ, ಯಾರು ಗೊತ್ತಿಲ್ಲದಿರೋರು ಮನೆ ಹತ್ರ ಬಂದು ಹೋಗೋದು, ಆ ಥರ ಮಾಡೋವ್ರಿಗೆ ಅವಾಯ್ಡ್ ಮಾಡಬೇಕು. ನಾವು ಲೋನ್ಲಿ ಇದ್ದೀವಿ ಅಂತ ಹೇಳಿದೆ ಜೊತೆಗೆ ಇಟ್ಕೊಂಡು ಸಾಕೋದು, ಸೇಫಾಗಿರಬೇಕು ಅನ್ನೋದು ಒಂದು ವಿಷಯವಾಗಿ, ನಮಗೆ ತುಂಬ ಪ್ರೊಟೆಕ್ಟಿವ್ ಆಗಿರಬೇಕು ಅನ್ನೋದು ಒಂದು ವಿಷಯ ಇರುತ್ತೆ. ಸೊ ಅದರ ಪ್ರಕಾರವಾಗಿ ನಾವು ನಾಯಿಗಳನ್ನ ಸಾಕೋಬೇಕು. ನಮ್ಮ ಸೇಫ್ಟಿಗೆ ಬಹಳ ಸೇಫ್ ಅಂತ ಹೇಳ್ಬೋದು. ಒಂದು ಮನೆಗೆ ಒಂದು ನಾಯಿ ಇಟ್ಕೊಳ್ಳೋದು ಒಳ್ಳೆಯ ವಿಷಯ. ಮತ್ತು ಎಷ್ಟು ಜನಕ್ಕೆ ಇದು ಒಳ್ಳೆಯದು ಕೆಟ್ಟದ್ದು ಅಂತ ನನಗೆ ಗೊತ್ತಿಲ್ಲ. ನಿಮ್ಗೇನು ಅನ್ನಿಸ್ತೆ ಒಂದು ಈ ಸ್ಟೋರಿ ಪೂರ್ತಿಯಾಗಿ ನೋಡಿ ಮತ್ತು ನನಗೆ ಕಮೆಂಟ್ ಮಾಡಿ. ನಾನು ನೋಡಿ, ನಮ್ಮ ಮನೆ ಹತ್ರ ಹಾವು ಬಂದಿತ್ತು. ಸೊ ಇದು ರಸಲ್ ವ್ಯಾಂಪೈರ್ ಅಂತೆ, ತುಂಬ ವಿಷ ಇರುವಂತಹ ಒಂದು ಹಾವು. ಇದು ಕಚ್ಚಿ ಎಂಟು ಗಂಟೆಗಳ ಒಳಗಾಗಿ ಮನುಷ್ಯನಿಗೆ ಪ್ರಾಣ ಹೋ ಹಾರೋಗುತ್ತಂತೆ. ಸೊ ಅದು ತಿಳಿಸಿದ್ರು. ಸೊ ಅಷ್ಟು ವಿಷಕಾರಿಯಾದಂತಹ ಒಂದು ಹಾವು ಅಂದ್ಕೊಂಡು ನಾನು ಅಂದ್ಕೊಂಡಿದ್ದೆ ಇದು ಮರಿ ಹಾವು. ಬಟ್ ಇದು ಆ್ಯಕ್ಚುಲಿ ನಮ್ಮನೆ ಹತ್ರ ನಾವು ರೋಡಿನ ನಾಯಿಗಳಿವೆ, ಎರಡು ನಾಯಿಗಳು, ಒಂದು ಹ್ಯಾಂಡಿಕ್ಯಾಪ್ಟು, ಒಂದು ಚೆನ್ನಾಗಿರೋ ನಾಯಿ. ಸೊ ಅದು ಮರಿಗಳು ಹಾಕಿತ್ತು. ಆ ಮರಿಗಳು ಬಂದ್ಬಿಟ್ಟು ಅಲ್ಲಿ ಪೊದೆಯಲ್ಲೆಲ್ಲೋ ಹಾಕಿತ್ತು. ಬಟ್ ನಮ್ಮ ಮನೆ ಹತ್ರ ಬರ್ತಾ ಇದ್ದಿದ್ದು ತಿನ್ನೋಕ್ಕೆ ಮತ್ತು ರಾತ್ರಿಯಲ್ಲಿ ಸ್ವಲ್ಪ ಹೊತ್ತು ಮಲ್ಕೊಳ್ಳೋಕ್ಕೆ ಬರ್ತಾಯಿತ್ತು. ಸೊ ಮರಿಗಳಾದಮೇಲೇನೂ ಅಲ್ಲಿ ಮರಿಗಳ ಹತ್ರ ಮಲ್ಕೊಳ್ತಾ ಇರಲಿಲ್ಲ ರಾತ್ರಿಯಲ್ಲಿ. ಸೊ ಬೆಳಗ್ಗೆ ತನಕ ಎಲ್ಲಿ ಮಲ್ಕೊಂಡು ಮತ್ತೆ ಬೆಳಗ್ಗೆ ಹೋಗೋದಾಗ ಆ ಥರ ಮಾಡ್ತಾಯಿತ್ತು. ಸೊ ಮರಿಗಳು ಸೌಂಡ್ ಮಾಡಿದ್ರೆ ಆವಾಗ ಓಡೋಗಿ ಅದಕ್ಕೆ ಹಾಲು ಕುಡಿಸೋದು ಆ ಥರ ಮಾಡಿ. ತುಂಬ ಬೇಸಿಗೆ ಕಾಲ ಥರ ತುಂಬ ಬಿಸಿ ಬಿಸಿ ಅನಿಸ್ತಾಯಿತ್ತು ಹೊರಗಡೆ ಎಲ್ಲ. ನಾವೆಲ್ಲ ಏನು ಮಾಡ್ತಾಯಿದ್ವಿ, ತುಂಬ ಬಿಸಿ ಆಗ್ತಾಯಿದೆಲ್ಲ ಅಂತೇಳ್ಬಿಟ್ಟು ಹೊರಗಡೆ ತುಂಬ ಹೊತ್ತು ಇರೋ ಥರ ಇದ್ವಿ, ಮತ್ತು ಒಳಗಡೆ ಬರೋದು ಆ ಥರ ಮಾಡ್ತಾಯಿದ್ವಿ. ಸೊ ಸಡನ್ನಾಗಿ ಒಂದು ಸರಿ ಏನಾಯಿತು, ನಾಯಿ ಜಾಸ್ತಿ ಬೊಗಳ್ತಾಯಿತ್ತು ಮನೆ ಮುಂದೆ. ನಾನು ಏನಪ್ಪ ಇದು ನಾಯಿ ಎಷ್ಟು ಬೊಗಳ್ತಾ ಇದೆ, ಯಾಕೆ ಬೊಗಳ್ತಾ ಇದೆ ಅಂತೇಳ್ಬಿಟ್ಟು ಬಾಗಿಲು ತೆಗೆದು ಹೊರಗಡೆ ನೋಡ್ತೀನಿ, ಒಂದು ಚಿಕ್ಕದು ಹಾವು ಬಾಗಿಲು ಸೈಡಲ್ಲಿ ಇತ್ತು. ಸೊ ಏನಪ್ಪ ಇದು ಅಂತೇಳ್ಬಿಟ್ಟು ನಾನು ಆ ನಾಯಿಗೆ ಏನಾದರೂ ಕಚ್ಚಿಬಿಡುತ್ತೆ ಅಂತೇಳ್ಬಿಟ್ಟು ನಾನು ಆ ನಾಯಿಗೆ ಗದರಿಸ್ತಾ ಇದ್ದೀನಿ, ಸುಮ್ಮನೆ ಇರು ಅಂತೇಳ್ಬಿಟ್ಟು. ಮತ್ತು ನಾಯಿನೂ ಬೊಗಳ್ತಾನೆ ಇತ್ತು. ಅದು ನಾಯಿ ಬೊಗಳಿ ಬೊಗಳಿ ಮತ್ತು ಅದನ್ನು ಅಟ್ಯಾಕ್ ಮಾಡಿ ಒಂದು ಸೈಡ್ಗೆ ಮಾಡಿತ್ತು. ಇಲ್ಲದೇ ಇದ್ದರೆ ಅದು ಎಲ್ಲೋಗಿ ಯಾವ ಸಂದಲ್ಲಿ ನುಗ್ತಾಯಿತ್ತೋ ಗೊತ್ತಿಲ್ಲ, ಚಿಕ್ಕ ಮರಿ ಬೇರೆ ಅಲ್ವಾ. ಸೊ ಇದು ಅಳಕ್ಕೆ ಇದು ಕಿರ್ಚ್ತಾಯಿತ್ತು ನಾಯಿ. ಸೊ ಅದರ ಅಂದಾಗೆ ಆ ಹಾವು ಹೆದರ್ಕೊಂಡು ಈ ಕಡೆ ಆ ಕಡೆ ಓಡೋಕ್ಕಾಗದೆ ಒಂದೇ ಕಡೆ ಸ್ನೇಕ್ ರೆಸ್ಕ್ಯೂ ಇರ್ತಾರಲ್ಲ ಅವ್ರನ್ನ ಕರೆಸಿದ್ರು. So B B M P ಕಡೆಯಿಂದ ಸ್ನೇಕ್ ರೆಸ್ಕ್ಯೂ ಅವ್ರನ್ನ ಕಳಿಸಿ ಅವ್ರನ್ನ ಅವ್ರ ಕ ಸಹಾಯದಿಂದ ಈ ಹಾವನ್ನು ಹಿಡಿಸಿ ತಗೊಂಡೋದ್ರು. ಸೊ ಇದು ಒಂದು ಇನ್ಸಿಡೆಂಟ್ ಅಂತ ಹೇಳ್ಬೋದು. ನಾಯಿ ಇರೋದ್ರಿಂದ ತುಂಬಾ ಸೇಫ್ಟಿ. ನೋಡಿ, ನಾಯಿ ಇರೋದ್ರಿಂದನೇ ಅದು ಬೊಗಳಿದ್ದಕ್ಕೆ ಅದು ಹಾವು ಒಂದು ಕಡೆ ನಿಲ್ತು. ಇಲ್ಲದೇ ಇದ್ದರೆ ಈ ಕಡೆ ಆ ಕಡೆ ಪರದಾಡಿಕೊಂಡು ಎಲ್ಲೋ ಯಾವ ಕಡೆ ಸಂದು ಇರ್ತಾಯಿತ್ತೋ ಆ ಕಡೆ ಹೋಗ್ಬಿಡೋದು, ಇಲ್ಲ ಅಲ್ಲಿ ಶೂ ಸ್ಟ್ಯಾಂಡೆಲ್ಲ ಇರೋದು. ಎಲ್ಲರೂ ಇಲ್ಲಿ ಶೂಗಳೆಲ್ಲ ಸ್ಟ್ಯಾಂಡಲ್ಲೇ ಹೊರಗಡೆ ಇರೋದು. ಸೊ ಯಾವ ಸ್ಟ್ಯಾಂಡಲ್ಲಿ ಎಲ್ಲಿ ಹೋಗಿ ನಿಂತ್ಕೊಳ್ತಾಯಿತ್ತೋ ಗೊತ್ತಿರಲಿಲ್ಲ, ಯಾರಿಗೆ ಏನಾಗ್ತಾಯಿತ್ತೋ ಗೊತ್ತಿಲ್ಲ. ಈ ನಾಯಿ ಇಟ್ಕೊಳ್ಳೋದ್ರಿಂದ ನಮಗೊಂದು ಪ್ರೊಟೆಕ್ಷನ್ ಆಗಿ ಅನ್ನಿಸ್ತು. ಸೊ ನಿಮ್ಗೇನು ಅನಿಸುತ್ತೆ ಇದ್ರ ಬಗ್ಗೆ ನೀವು ಕಮೆಂಟ್ ಮಾಡಿ. ಮತ್ತು ಹಾಗೆ ಇನ್ನೊಂದು ಮಾತು ಹೇಳಬೇಕು ಅಂದ್ಕೊಂಡು, ರೋಡ್ಗಳಲ್ಲಿ ನಾಯಿಗಳು ಬಹಳ ನೋಡಿದ್ದೀವಿ. ಅದು ಮರಿಗಳು ಹಾಕಿರುತ್ತೆ, ಮತ್ತು ಆ ಮರಿಗಳನ್ನ ಯಾರೂ ಕೇರ್ ಮಾಡಲ್ಲ. ಪಾಪ ಅದು ಈ ಕಡೆ ಆ ಕಡೆ ರೋಡಲ್ಲಿ ಅಡ್ಡಾಡಿಕೊಂಡು ಓಡಾಡ್ಕೊಂಡಿರುವಾಗ ಯಾರೋ ಸಣ್ಣ ಮಕ್ಕಳೆಲ್ಲ ಹಿಡ್ಕೊಂಡೋಗಿ ಅದನ್ನು ಅಲ್ಲಿ ಇಲ್ಲಿ ತೊಗೊಂಡೋಗಿ ಇಟ್ಬಿಡ್ ಕೊಟ್ಬಿಡ್ತಾರೆ, ಯಾರ್ಯಾರಿಗೋ ಕೊಟ್ಬಿಡ್ತಾರೆ. ಆ ಮಕ್ಕಳು ಗೊತ್ತಾಗದೆ ಸೊ ಅವರು ರೋಡಲ್ಲಿ ಪ್ಯಾರೆಂಟ್ಸ್ ಅಲೋ ಮಾಡಲ್ಲ, ಏಯ್ಟಿ ಪರ್ಸೆಂಟ್ ಪ್ಯಾರೆಂಟ್ಸ್ ಅಲೋ ಮಾಡಲ್ಲ ಮಕ್ಕಳು ನಾಯಿ ಎಲ್ಲಾದರೂ ಹೊರಗಡೆಯಿಂದ ತೊಗೊಂಬಂದು ಇಟ್ಕೊಂಡ್ರೆ. ಸೊ ಅವಾಗ ಏನು ಮಾಡ್ತಾರೆ, ಬೇಡ ಅಂತ ಹೇಳ್ಬಿಟ್ಟು ಹೇಳಿದಾಗ ಎಲ್ಲಿ ತಂದೆ ಅಲ್ಲಿ ತೊಗೊಂಡೋಗಿ ಬಿಟ್ಬಿಡು ಅಂತ ಹೇಳಿದ್ರೆ ಈ ಮಕ್ಕಳು ಅಲ್ಲಿ ತೊಗೊಂಡೋಗಿ ಬಿಡಲ್ಲ, ಅದನ್ನು ತೊಗೊಂಡೋಗಿ ರೋಡಲ್ಲೆಲ್ಲೋ ಬಿಟ್ಬಿಡ್ತಾರೆ, ಇಲ್ಲದಿದ್ರೆ ಯಾರಿಗೋ ಕೊಟ್ಬಿಡ್ತಾರೆ. ಆವಾಗ ಕೊಟ್ಟಾಗ ಏನಾಗುತ್ತೆ, ಆ ನಾಯಿಗಳು ಮರಿಗಳು ಬೇರೆ ನಾಯಿಗಳು ಅಟ್ಯಾಕ್ ಮಾಡಿ ಅದನ್ನು ತೊಂದರೆ ಮಾಡಿ ಸೊ ಇಲ್ಲಿ ಅಲ್ಲಿ ಬಿಟ್ಕೊಳ್ಳುತ್ತೆ. ಮತ್ತು ಆ ನಾಯಿಗಳಿಗೆ ಏನಾಗುತ್ತೆ ಗೊತ್ತಾಗಲ್ಲ. ನಾವು ಎಷ್ಟೋ ಜನ ನೋಡಿದ್ದೀವಿ, ಮೋರಿಯಲ್ಲಿ ಬಿದ್ದೋಗೋದು, ಹಳ್ಳದಲ್ಲಿ ಬಿದ್ದೋಗೋದು, ಮತ್ತು ಯಾರಾದರೂ ಹೊಡಿಯೋದು, ಇಲ್ಲ ಕವರಲ್ಲಿ ಸುತ್ತಬಿಟ್ಟು ಬಿಸಾಕ್ಬಿಡೋದು, ಇಲ್ಲದಿದ್ರೆ ಅದು ಗಾಡಿಗಳ ಕೆಳಗಡೆ ಮಲ್ಕೊಂಡಿದ್ದಾಗ ಗಾಡಿ ಅದ್ರ ಮೇಲೆ ಹತ್ಬಿಡೋದು, ರೋಡ್ ಕ್ರಾಸ್ ಮಾಡ್ತಾ ಇರುವಾಗ ಗಾಡಿ ಹತ್ಬಿಡೋದು, ಗಾಯ ಆಗೋದು, ಆ ಥರ ಎಲ್ಲ ಆದಾಗ ಅವು ಸಾಯೋ ಪರಿಸ್ಥಿತಿಯಲ್ಲಿ ಆಗುತ್ತೆ. ಮತ್ತು ಊಟನೂ ಸರಿ ಕೊಡೋಕ್ಕಾಗಲ್ಲ. ಈ ಥರ ಸಿಚುವೇಶನ್ ಬಂದಾಗ ನೀವೇನು ಮಾಡ್ತೀರಾ ಅದು ಕಮೆಂಟ್ ಮಾಡಿ. ಸೊ ನಾನು ಈ ಮರಿಗಳನ್ನೆಲ್ಲ ರೆಸ್ಕ್ಯೂ ಮಾಡಿ, ಒಂದೇ ಸಮನೆ ಒಂದು ವಾರ ಮಳೆ ಬರ್ತಾಯಿತ್ತು. ಸೊ ಅದಕ್ಕೆ ಮಳೆಯಲ್ಲಿ ನೆನೀತಾ ಒಂದು ದಿವಸ ಇದ್ಬಿಟ್ಟಿತ್ತು ಏನಾರು ನಾಯಿ ಮರಿಗಳು. ಸೊ ಈ ಮರಿಗಳನ್ನ ತಂದು ನಮ್ಮ ಮನೆ ಹತ್ರನೇ ಇಟ್ಕೊಂಡು ಒಂದು ವಾರ ನೋಡಿಕೊಂಡೆ. ಸೊ ನನಗೆ ತುಂಬಾ ಖುಷಿ ಆಯಿತು. ನಾನು ಈ ಮುದ್ದು ಮುದ್ದಾದಂಥ ನಾಯಿ ಮರಿಗಳನ್ನ ಒಂದು ಪ್ರೊಟೆಕ್ಷನ್ ಮಾಡಿ ಒಂದು ಕಡೆ ಇಟ್ಟೆ, ಮತ್ತು ಸೇಫಾಗಿತ್ತು. ಈ ಪೊದೆಯಲ್ಲಿ ಮ ಮರಿಗಳಿತ್ತು. ಸೊ ಅದನ್ನು ಮಳೆಯಲ್ಲಿ ಪ್ರೊಟೆಕ್ಟ್ ಆಗಿರ್ಬೇಕಂತ ಹೇಳ್ಬಿಟ್ಟು ಅಲ್ಲಿ ಒಂದು ಕವರು ಹಾಕ್ಬಿಟ್ಟು ಇಟ್ಟಿದ್ದೆ. ಬಟ್ ಹಾಗೆ ಹಾಕಿದ್ರೂ ಅದು ಸ್ವಲ್ಪ ಟೈಮು ಅದರಲ್ಲಿ ಇರೋದು, ಮತ್ತು ಈ ಕಡೆ ಆ ಕಡೆ ಓಡಾಡಿ ನೀರಲ್ಲೆಲ್ಲ ಒದ್ದೆ ಆಗೋದು. ಸೊ ಜೋರಾಗಿ ಕಂಟಿನ್ಯೂಸ್ ಆಗಿ ಒಂದೇ ಸಮನೆ ಒಂದು ವಾರ ಮಳೆ ಬಂತಲ್ಲ ಜೋರಾಗಿ. ಸೊ ಆವಾಗ ನಾನು ಎಲ್ಲ ಮರಿಗಳನ್ನ ನಮ್ಮ ಕಾಂಪೌಂಡ್ ಒಳಗಡೆನೆ ತಂದಿಟ್ಕೊಂಡು ಅದಕ್ಕೆ ಒಂದು ಬಾಕ್ಸ್ ಇಟ್ಟಿದ್ದೆ. ಆ ಬಾಕ್ಸ್ ಒಳಗಡೆ ಹಾಕ್ಬಿಟ್ಟು ರಾತ್ರಿಯಲ್ಲಿ ಬಿಡೋದು, ಡೇಯಲ್ಲಿ ಹೊರಗಡೆ ಬಿಟ್ಟರೆ ಓಡಾಡ್ಕೊಂಡಿರೋದು. ಸೊ ಆ ಥರ ಆಯಿತು. ಮತ್ತು ತಾಯಿಗೂ ತುಂಬ ಖುಷಿ ಅನಿಸ್ತಾಯಿತ್ತು ಅದು, ಯಾಕಂದರೆ ತಾಯಿ ನಮ್ಮ ಮನೆ ಹತ್ರನೇ ಯಾವಾಗಲೂ ಬಂದಿರೋದಲ್ವ. ಸೊ ಅದರಿಂದ ಅದಕ್ಕೆ ಗೊತ್ತಾಯಿತು ನಮ್ಮ ಮರಿಗಳು ನಮ್ಮ ಚೆನ್ನಾಗಿ ನೋಡ್ಕೊಳ್ಳೋರ ಥರನೇ ಇದೆ ಅಂತ ಹೇಳ್ಬಿಟ್ಟು. ಅದು ಬರೋದು, ಹಾಲು ಕುಡಿಸೋದು, ಮತ್ತು ಸ್ವಲ್ಪ ಹೊತ್ತು ಅಲ್ಲೇ ಇರೋದು, ಮತ್ತು ಹೋಗ್ಬಿಡೋದು, ಇದೇ ಥರ ಮಾಡ್ತಾಯಿತ್ತು. ಬಟ್ ನಾನೇನು ಮಾಡಿದೆ, ಹೀಗೆ ಇಟ್ಟಾಗ ಮನೆ ಹತ್ರ ಸೆಕ್ಯೂರಿಟಿ ಇದ್ದಾನೆ, ಅವನದು ಗೋಳು, ನಾಯಿಗಳು ಇಲ್ಲಿರಬಾರ್ದು, ಗಲೀಜು ಮಾಡ್ತಾಯಿದೆ, ಅದು ಇದು ಅಂತ ಹೇಳ್ಕೊಂಡು. ಸೊ ಅವರಿಂದನೇ ಪಾಪ ಈ ಮರಿಗಳನ್ನ ಒಂದು ಮನೆಗೆ ಕಳಿಸ್ಕೊಡ್ಬೇಕಾಗಿತ್ತು. ಸೊ ಬಟ್ ಮರಿಗಳು ಇವಾಗ ಹೋಗಿದ್ರೂ ಒಳ್ಳೆ ಮನೆಯೇ ಸೇರಿಕೊಂಡಿದೆ ಮತ್ತು ಒಳ್ಳೆ ವಾತಾವರಣದಲ್ಲಿ ಬೆಳೀತಾ ಇದೆ. ಅದು ಖುಷಿ ಆಯಿತು. ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾರೆ, ಒಳ್ಳೆ ಊಟ ಕೊಡ್ತಾಯಿದ್ದಾರೆ. ಸೊ ಅದು ಬೇಕಾಗಿರೋದು ಮೇನ್ ಅಲ್ವಾ. ಸೊ ನಲ್ವತ್ತೈದು ದಿವಸ ಆಯಿತು ಈ ಮರಿಗಳನ್ನ ಅವ್ರಿಗೆ ಡಬ್ಲ್ಯೂ ಎಫ್ ಎ ಕಡೆಯಿಂದ ರಶ್ಮಿ ಅಂತ ಇದ್ದಾರೆ, ಅವರ ಸಹಾಯದಿಂದ ನಾನು ಇದೆ ಸೊ ಡಬ್ಲ್ಯೂ ಎಫ್ ಎ ಅಂತ ಅದರಲ್ಲಿ ನಾನು ಗ್ರೂಪ್ ಮೆಂಬರ್ ಆಗಿದ್ದೀನಿ. ಸೊ ಅದರಲ್ಲಿ ನಾನು ಇರೋದ್ರಿಂದ ನಾನು ಪೋಸ್ಟ್ ಹಾಕಿದ್ದೆ ಮತ್ತು ನನ್ನ ಮಕ್ಕಳು ಪೋಸ್ಟ್ ಹಾಕಿದರು. ಸೊ ಯಾರೋ ನೋಡಿಕೊಂಡು ಇದೇ ಥರ ಕಾಂಟ್ಯಾಕ್ಟ್ ಮಾಡಿದ್ರು. ಸೊ ಅವರು ಒಳ್ಳೆಯ ಕಡೆಯಿಂದ ಮರಿಗಳನ್ನೆಲ್ಲ ಚೆನ್ನಾಗಿ ನೋಡ್ಕೊಳ್ಳೋಕ್ಕೆ ಅಂತ ಇನಿಷಿಯೇಟಿವ್ ತೊಗೊಂಬಂದರು. ಸೊ ಅವರು ಫಾರ್ಮ್ ಹೌಸ್ ಇದೆ ಅಂತೆ, ಫಾರ್ಮ್ ಹೌಸಲ್ಲೂ ನಾಯಿಗಳನ್ನ ಇಟ್ಟಿದ್ದಾರೆ.
भी है ये आज तुम्हारी
ಸೊ ನಮ್ಮ ಮರಿಗಳು ಏಳು ಮರಿಗಳನ್ನ ತೊಗೊಂಡೋಗಿದ್ದಾರೆ. ಸೊ ಇದು ಡಬ್ಲ್ಯೂ ಎಫ್ ಎಯಿಂದ ಆಗಿರೋದ್ರಿಂದ ಒಂದು ಫಾರ್ಮಾಲಿಟೀಸ್ ಇರುತ್ತೆ.
आ जाओ
ಆ ಫಾರ್ಮಾಲಿಟೀಸಲ್ಲಿ ಫಾ ಅಪ್ಲಿಕೇಶನ್ ಎಲ್ಲ ಫಿಲ್ ಮಾಡಬೇಕಾಗತ್ತೆ.
आजो आजो
ಸೊ ಫಿಲ್ ಮಾಡಿಕೊಂಡು ತೊಗೊಂಡೋಗಿ ಅವರು ಸಾಕ್ಕೊಳ್ಳಿಕ್ಕೆ ನಮ್ಮಿಂದ ತೊಗೊಂಡೋದ್ರು.
आजो।
ಸೊ ನಮಗೆ ಖುಷಿ ಆಯಿತು ನೋಡಿ, ಮರಿಗಳು ಎಷ್ಟು ಚೆನ್ನಾಗಿ ಹೋಗಿ ಸೇಫಾಗಿ ರೀಚ್ ಆಗಿದೆ ಅಲ್ಲಿ, ಎಷ್ಟು ಖುಷಿಯಾಗಿದೆ ನೋಡಿ.
कर दिया
ಅವು ಅಷ್ಟೇ ಮುದ್ದು ಮುದ್ದಾಗಿರೋ ನಾಯಿ ಮರಿಗಳು ಒಂದು ಒಳ್ಳೆಯ ಜಾಗಕ್ಕೆ ತಲುಪಿಸ್ಕೊಟ್ಟೆ ಅಂತ ಹೇಳ್ಬಿಟ್ಟು ನನಗೆ ಖುಷಿ ಆಯಿತು. ಸೊ ಅದರಿಂದ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಇನ್ಫಾರ್ಮೇಟಿವ್ ಮತ್ತು ಮೋಟಿವೇಟ್ ಆಗಿರೋ ಥರ ಒಂದು ವಿಡಿಯೋ ಇದು. ಸೊ ಎಲ್ರಿಗೂ ಯೂಸ್ಫುಲ್ ಆಗಿರುತ್ತೆ ಅಂತ ಹೇಳ್ಬಿಟ್ಟು ನಾನು ಈ ವಿಡಿಯೋನ ಮಾಡಿ ನಿಮಗೆ ತಿಳಿಸ್ತಾ ಇದ್ದೀನಿ.
आप ये बाद में कर लेना।
ಎಷ್ಟು ಕ್ಯೂಟ್ ಆಗಿದೆ ನೋಡಿ, ಇನ್ನೂ ಅದು ಹೊರಗಡೆ ಬರೋಂಗೇ ಇಲ್ಲ, ಹಿಂಗೆ ಕುತ್ಕೊಂಡು ಆಡ್ಕೊಳ್.
आजा आजा आजा, इधर चले जाएंगे। अच्छा
ಏನಾದರೂ ನಾಯಿ ಮರಿಗಳನ್ನ ಈ ಥರ ಸಾಕೋಬೇಕು ಅಂತ ಹೇಳಿದ್ರೆ ಡಬ್ಲ್ಯೂ ಎಫ್ ಎ ಇಲ್ಲ ಅದು ಒಂದು ಕಮ್ ಕಮ್ಯುನಿಟಿ ಇರುತ್ತೆ, ಅದರಲ್ಲಿ ನೀವು ಹೋಗಿ ರಿಜಿಸ್ಟರ್ ಮಾಡಿದ್ರೆ ಅವರು ನಾಯಿ ಇರು ಇದ್ದರೆ ಅವರು ಹೇಳ್ತಾರೆ ಈ ಥರ ನಾಯಿಗಳಿದೆ, ಬೇಕಾದವರು ತೊಗೋಬೋದು ಅಂತ ಹೇಳ್ಬಿಟ್ಟು.
थोड़ा सा न्यू होम।
ಸೊ ನಾವು ಇವು ತೊಗೋಬೇಕಾದ್ರೆ ಅದಕ್ಕೆ ಕೆಲವೊಂದು ಫಾರ್ಮಾಲಿಟೀಸ್ ಇರುತ್ತೆ. ನಾಯಿ ನೋಡ್ಕೋಬೇಕು ಮತ್ತು ಅದನ್ನು ಕಟ್ಟಾಕಬಾರ್ದು, ಮನೇಲೇ ಇಟ್ಕೊಂಡು ಅವ್ರ ಮಕ್ಕಳ ಥರ ನೋಡಿಕೊಂಡ್ರೆ ಅಂಥವ್ರಿಗೆ ಮನೆಗೆ ಸೇಫ್ ಸೇಫ್ಟಿಯಾಗಿ ಇಟ್ಕೊಳ್ಳೋಕೆ ಕೊಡ್ತಾರೆ. ಇಲ್ಲಿದ್ರೆ ಅದನ್ನು ಹೊರಗಡೆ ಕಟ್ಟಾಕೋದು, ಎಲ್ಲ ಕಾಂಪೌಂಡೆಲ್ಲ ಹಾಕೋದು, ಆ ಥರ ಎಲ್ಲ ಮಾಡಿದ್ರೆ ಅಂಥವ್ರಿಗೆಲ್ಲ ನಾಯಿಗಳನ್ನ ಕೊಡಲ್ಲ. ಸೊ ಸೇಫಾಗಿ ಇಟ್ಕೋಬೇಕು ಅನ್ನೋದೇ ಒಂದು ಉದ್ದೇಶ. ಮತ್ತು ಅದನ್ನು ಅದಕ್ಕೂ ಒಂದು ಜೀವನವನ್ನು ಕಲ್ಪಿಸ್ಕೊಡೋದು ರೈಟ್ಸ್ ಇರುತ್ತೆ. ಸೊ ಅದರ ಪ್ರಕಾರನೇ ನಾವು ಅದನ್ನು ನೋಡ್ಕೋಬೇಕು. ಸೊ ಹೊಡಿಯೋದು ಮಾಡೋದು ಅದೆಲ್ಲ ಮಾಡಬಾರ್ದು. ಸೊ ಇನ್ ಕೇಸ್ ನಮ್ಮ ಕಾಂಪೌಂಡಲ್ಲಿ ನಾಯಿ ಬಂತು ಅಂತ ಹೇಳಿದ್ರೆ ಅದನ್ನು ಓಡಿಸ್ಬಾರ್ದು. ಸೊ ಅದೆಲ್ಲ ಕೆಲವೊಂದು ರೂಲ್ಸ್ ಇರುತ್ತೆ. ಸೊ ಆ ರೂಲ್ಸನ್ನೆಲ್ಲ ನಾವು ನೋಡಿಕೊಂಡು ಫಾಲೋ ಮಾಡಬೇಕು. ಸೊ ಫಾಲೋ ಮಾಡಿಕೊಂಡು ಒಂದು ಫಾರ್ಮ್ ಕೊಡ್ತಾರೆ.
नहीं नहीं,
ಡಬ್ ನನ್ನ ಕಡೆಯಿಂದ ಮಾಡಿದ್ದದು, ಡಬ್ಲ್ಯೂ ಎಫ್ ಕಡೆಯಿಂದ
I'm just.
ಅಡಾಪ್ಷನ್ ಫಾರ್ಮ್ ಇದೆ. ಸೊ ಅದನ್ನು ಕೊಟ್ಟು ಫಿಲ್ ಮಾಡಿಸಿ ಅವ್ರಿಗೆ ಕೊಟ್ಟಿದ್ದೀನಿ ನಾಯಿ ಮರಿಗಳನ್ನ.
ಇವರು ಕೊಟ್ಟೆ. ಸೊ ಇವರು ಫಾರ್ಮ್ ಫಿಲ್ ಮಾಡಿಬಿಟ್ಟು ಎಲ್ಲ ಪಪ್ಪೀಸನ್ನು ತಗೊಂಡು ಹೋದರು. ತುಂಬ ಖುಷಿ ಆಯಿತು, ಒಳ್ಳೆಯ ಕೆಲಸ ಮಾಡಿದೆ ಅಂತ.
ಒಳ್ಳೆ ಕೆಲಸ ನಾನು ಮಾಡಿದ್ದೀನಿ. ಸೊ ನಿಮಗೆ ಎಲ್ರಿಗೂ ಏನು ಅನಿಸುತ್ತೆ ಕಮೆಂಟ್ ಮಾಡಿ.